ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ತುಂಬಾ ತುಂಬಾ ಖುಷಿಯಾಗುತ್ತೆ ಜಯಂತಿ ಅಮ್ಮ ಅವರ ಟೀಮನ್ನ ನಾನು ರೆಪ್ರೆಸೆಂಟ್ ಮಾಡ್ತಿರೋದು. ಅದಕ್ಕಿಂತ ಹೆಚ್ಚಾಗಿ SWCL ನ ಪೀಟರ್, ಕಾರ್ತಿಕ್ ಎಲ್ರಿಗೂ ಹಾಗೂ ಇಲ್ಲಿನ ಟೈಟಲ್ ಸ್ಪಾನ್ಸರ್ ಸರ್ವಣ ಅಣ್ಣಂಗೆ, ಸಂಜಯ್ ಗೌಡ್ರಿಗೆ, AVR ಅವರಿಗೆ, ಕಣ್ಣನ್ ರವೀರ್ ಅವರಿಗೆ, ಮನೋಜ್ ಅಣ್ಣ ಮತ್ತೆ ನಮ್ಮ ಗಂಗಪ್ಪನವರಿಗೆ, ಮುಖ್ಯವಾಗಿ ಈ ಸ್ಥಳವನ್ನ ನಮಗೆ ಕೊಟ್ಟು ಈ ಕಾರ್ಯಕ್ರಮವನ್ನ ಇಷ್ಟೊಂದು ಅದ್ಧೂರಿಯಾಗಿ ಮಾಡ್ಲಿಕ್ಕೆ ಸಾಧ್ಯ ಆಗಿದ್ದ ನನ್ನಣ್ಣ ಗುಪ್ತಣ್ಣ ಅವರಿಗೆ, ಮತ್ತೆ ಅಜಯ್ ಸಿಂಗ್, ಮತ್ತೆ ಇಡೀ ನಮ್ಮ ಹೋಂಡಾಯಿ ಗ್ರೂಪ್ಗೆ, ಮತ್ತೆ ಎಲ್ಲ ಮೀಡಿಯಾದವರಿಗೆ ಎಲ್ರಿಗೂ ಎಲ್ರಿಗೂ ತುಂಬಾ ತುಂಬಾ thanks ಹೇಳ್ತೀನಿ. ಇವತ್ತು ಬರೀ ನಾವು ಟೀಮ್ ಯಾರ್ಯಾರು ಅಂತ ಗೊತ್ತಾಗೋದು ಅಷ್ಟೇ ಅಲ್ಲ, ಟೀಮ್ ಕ್ಯಾಪ್ಟನ್ಸ್ ಯಾರು, ನಮ್ಮ ಇದಕ್ಕೆ ಟೀಮ್ಗೆ ಯಾರು ಕ್ಯಾಪ್ಟನ್ಗಳು ಬರ್ತಾರೆ, ಮತ್ತೆ ಜರ್ಸಿ ಲಾಂಚ್ ಇದೆ, ಅಫ್ಕೋರ್ಸ್ ವೈಸ್ ಕ್ಯಾಪ್ಟನ್ ಬರ್ತಾರೆ, ಮತ್ತೆ ಯಾರು ಟೀಮ್ ಮೆಂಬರ್ಸ್ಗಳು ಬರ್ತಾರೆ ಅಂತಾನು ತುಂಬಾ ಎಕ್ಸೈಟ್ ಆಗಿದೆ. ತುಂಬಾ ಖುಷಿ ಅನ್ಸುತ್ತೆ. ಒಂದು ಹೆಣ್ಮಕ್ಳಿಗೆ ಇತ್ತೀಚೆಗೆ ತುಂಬಾ ಅವಕಾಶಗಳು ಬರ್ತಾ ಇದೆ, ಬಹಳ ಖುಷಿ ಅನ್ಸುತ್ತೆ. ಜೊತೆಗೆ ಇದನ್ನ ಇಂಟರ್ನ್ಯಾಷನಲ್ ಲೆವೆಲ್ ತಗೊಂಡು ಹೋಗೋದಿದೆಯಲ್ಲ, ಅದೊಂದು ಚಾಲೆಂಜು. ಅಫ್ಕೋರ್ಸ್ ಅದು ಪೀಟರ್ ಚೆನ್ನಾಗಿ ಮಾಡ್ತಾರೆ ಅಂತ ನಾನು ಭಾವಿಸಿ ಎಲ್ರಿಗೂ ಹೇಳ್ತೀನಿ, all the best.
Thank you. And Taramma ಅವರು ಅಭಿನಯ ಶಾರದೆ ಜಯಂತಿ ಅಮ್ಮ ಟೀಮ್ನ ಒಂದು ಬ್ರ್ಯಾಂಡ್ ಅಂಬಾಸಿಡರ್ ಆಗಿದ್ದಾರೆ. ಅಮ್ಮ, ನಿಮ್ದು ಏನು ಚಿಯರ್ ಹೆಂಗ್ ಮಾಡ್ತೀರಾ ನೀವೇನಾದ್ರೂ ಕೊಡಿ ಪೀಟರ್ ಅವರೇ. ಹಾ.
ಫಸ್ಟ್
ಹೇಳಿ ಸುಧಾರಾಣಿ ಮ್ಯಾಮ್, ಹೆಂಗ್ ಮಾಡ್ತಾರೆ?
ನಮ್ಮ ಹೆಣ್ಮಕ್ಳಿಗೆ ಚಿಯರ್ಸ್ ಏನ್ ಬೇಡ ಕಣೆಮ್ಮ.
ಚಿಯರ್ಸ್ ಅಲ್ಲ, ಚಿಯರ್ಸ್ ಸಾಯಂಕಾಲ ಮಾಡೋದು. ಅಂದ್ರೆ ಇದು ಚಿಯರ್ ಮಾಡ್ತಾರಲ್ಲ, ಕಮಾನ್.
ಅದೇನೆ ಚಿಯರ್ ಗರ್ಲ್ ಅಂತೆಲ್ಲ ಹೇಳುದು.
Cheer girl.
ನಮ್ಮಲ್ಲಿ ಎಲ್ಲ ಬಾಯ್ಸ್ ಇಟ್ಕೊಂಡಿದೀವಿ ಅದಕ್ಕೆಲ್ಲ. ಹ್ಞೂ, ಮತ್ತೆ
ಇದು ಹುಡುಗರು ಕ್ರಿಕೆಟ್ ಆಡ್ಬೇಕಾದ್ರೆ ಚಿಯರ್ ಗರ್ಲ್ಸ್ ಇರ್ತಾರೆ, ಹುಡುಗಿರು ಕ್ರಿಕೆಟ್ ಆಡ್ಬೇಕಾದ್ರೆ ಚಿಯರ್ ಬಾಯ್ಸ್ ಇಟ್ಕೊಂಡಿದೀವಿ.
ಅಲ್ವಾ? ಅದೇ.
ಮೇಡಮ್ ತಾರಮ್ಮ, ಯೋ ನೀವು ನೆಕ್ಸ್ಟ್ ಲೆವೆಲ್ ಬಿಡಿ. ಆಮೇಲೆ ಸುಧಾ ಮೇಡಮ್ ಹೇಳ್ದಂಗೆ, ಏ ಬಾರಿ ಕಣೆ ಚೆನ್ನಾಗಿ ಆಡಿ, ಪರವಾಗಿಲ್ಲ, ಈ ಹೋದ್ರೆ ಹತ್ರ ಹೇಳ್ಬಿಡ್ತಾರೆ.
ಇಲ್ಲ, ಪರವಾಗಿಲ್ಲ ಬಾರೋ.
ಅಪ್ಪಿ ಬಾರೋ ಬಾರೋ ಅಂತ ಎಲ್ರೂ ಲೈನ್ ಆಗಿ ನಿಲ್ಸ್ಬಿಡ್ತಾಳೆ. She's capable.
ನಾನು ದುಬೈಗೆ ಹೋಗೋದೇ ಇದು ಕಾರಣಕ್ಕೆ, ಚಿಯರ್ ಬಾಯ್ಸ್ ಆಗಿ ಯಾರು ಬಂದಿರ್ತಾರೆ ಅಂತ, ಯಾವ ಸಾಂಗ್ ಡ್ಯಾನ್ಸ್ ಮಾಡ್ತಿರ್ತಾರೆ ಅಂತ ಅಲ್ಲ. ಅರವಿಂದ್ KP ಅವರಿದ್ದಾರೆ ಅಲ್ಲ, ನೀವು ಚಿಯರ್ ಬಾಯ್ ಆಗಿ ಬರಬೇಡಿ, ಬಟ್ ಐಡಿಯಾ ಚೆನ್ನಾಗಿದೆ ಅಲ್ಲ, ನೋಡಿದ್ರ ಹೆಂಗೆ ಅಂತ ಹೇಳಿ. But thank you so much. ಇವತ್ತು ಮೂವರು ಬ್ರ್ಯಾಂಡ್ ಅಂಬಾಸಿಡರ್ಸ್ ನಮ್ಮ ಜೊತೆ ಇಲ್ಲಿದ್ದಾರೆ. And of course Priyanka ma'am ಬರ್ತಾ ಇದ್ದಾರೆ. ಅಂಡ್ ಅಂಬಿಕಾ ಮೇಡಮ್ ಅವರು ನಮಗಾಗಿ ಒಂದು ಪ್ರೀತಿಯ ಸಂದೇಶವನ್ನ ಕಳಿಸಿದ್ದಾರೆ. ಎಲ್ಲರ ಇರುವಿಕೆಯಲ್ಲಿ ಅದನ್ನ ನಾವು ನೋಡ್ಬಿಡೋಣ ಪ್ಲೀಸ್.
ಅದ ಅವಳು ಮಾಡ್ತಾಳೆ.
ನಾನು ಅಂಬಿಕಾ ಮಾತಾಡ್ತಾ ಇದ್ದೀನಿ. ಇವತ್ತು ಬ್ಯಾಂಗ್ಳೂರಿನಲ್ಲಿ ನಡೀತಾ ಇರೋ ಸೆಲೆಬ್ರೇಷನಲ್ಲಿ, SWCL ಸೆಲೆಬ್ರೇಷನಲ್ಲಿ ನನಗೂ ಪಾರ್ಟಿಸಿಪೇಟ್ ಮಾಡಬೇಕು ಅಂತ ಆಸೆ ಇತ್ತು. ಬಟ್ ನಾನು ಕೇರಳನಲ್ಲಿ ಇದ್ದೀನಿ, ಸೊ ಬರೋಕ್ಕಾಗ್ತಾ ಇಲ್ಲ. ಆದರೆ ದುಬೈನಲ್ಲಿ ನಿಮ್ಮೆಲ್ಲರ ಜೊತೆ ಅಲ್ಲಿರೋ ಎಲ್ಲರನ್ನು ನಾನು ಮೀಟ್ ಮಾಡ್ತೀನಿ. So see you in Dubai. And Peter, I wish you all the best.